ಅಚ್ಚ, ಆದಷ್ಟು ಬೇಗ ಬರ್ಲಿ ಒಂದು ಮೂರ್ಛ. ನಮ್ದು ಜಾತಿಯಲ್ಲಿ ಮಗು ಹುಟ್ಟಿ ಅದು ಯಾವ್ದಾದ್ರು ಮೇಳಕ್ಕೆ ಸೇರ್ಕೊಂಡ್ರೆ ಆ ಮಗುವಿಗೆ ನಮ್ದು ಜಾತಿಯಲ್ಲಿ ಹೆಸರಿರ್ತದೆ ಮೊಹಮ್ಮದ್ ಗೌಸ್.
ಕೇಶವ ಮಾಧವ ಕೇಶವ ಮಾಧವ.
ಅರೆ ಭಾಗವತ್ಜಿ, ಸಲಾಂ ವಾಲಿಕುಂ, ವಾಲಿಕುಂ ಸಲಾಂ, ವಾಲಿಕುಂ ಸಲಾಂ.
ಎಂತ? ಎಂತ ಸಾರ್?
ನಮ್ದು ಭಾಷೆಯಲ್ಲಿ ನಮಸ್ಕಾರ ಉಂಟು.
ಹಾ, ನಮಸ್ಕಾರ.
ಅಚ್ಚ, ಆದಷ್ಟು ಬೇಗ ಬರ್ಲಿ ಒಂದು ಮೂರ್ಛ.
ಹಾ.
ಅರೆ ಭಾಗವತ್ಜಿ, ನಮ್ದು ಪರಿಚಯ ಆಯ್ತು.
ಏನು? ಇಲ್ಲಪ್ಪ, ಯಾರಂತ ಗೊತ್ತಾಗ್ಲಿಲ್ಲ.
ನಮ್ದು ಇವರಿದ್ದು ಅಲ್ಲ, ನಮ್ದು ತುರ್ಕಿಸ್ತಾನದ್ದುಂಟು.
ಮತ್ತೆ? ಎಂತ?
ತುರ್ಕಿಸ್ತಾನ್, ತುರ್ಕಿಸ್ತಾನ್.
ಆ.
ನಮ್ದು ಅಪ್ಪಂದು ಹೆಸರು ಶಾರುಖ್ ಖಾನ್, ಅಮ್ಮಂದು ಹೆಸರು ಸಾನಿಯಾ ಮಿರ್ಜಾ, ನಮ್ದು ಹೆಸರು ಬರ್ಕತ್ತಿಲ್ಲ ಖಾನ್.
ಹೌದಾ? ಹಾ. ಓ, ಎಲ್ಲ ಖಾನ್.
ಅಚ್ಚ, ಈಗ ನಿಮ್ದು ಹೆಸರು ಎಂತ ಉಂಟು?
ನನ್ನ ಹೆಸರು ಗೋಪಾಲ್.
ನಿಮ್ದು ಹೆಸರು ಗೋಪಾಲು ಉಂಟು.
ಹ್ಮ್.
ಈಗ ನಮ್ದು ಜಾತಿಯಲ್ಲಿ ಹೆಸರು ಇಡುವುದು ಅದು ಮಗುವಿನ ಗುಣಲಕ್ಷಣ ನೋಡ್ಕೊಂಡೇ ನಮ್ದಕ್ಕೆ ಹೆಸರು ಇಡ್ತದೆ.
ಹೌದಾ?
ಈಗ ಉದಾಹರಣೆಗೆ ಹೇಳಬೇಕಾದ್ರೆ ನಮ್ದು ಜಾತಿಯಲ್ಲಿ ಮಗು ಹುಟ್ಟುತ್ತದೆ.
ಹಾ.
ಮಗು ಹುಟ್ಟುವಾಗ ಹುಟ್ಟಿದ ಮಗು ನಗಾಡ್ತಾ ನಗಾಡ್ತಾ ಹುಟ್ಟಿದ್ರೆ ಆ ಮಗುಗೆ ನಮ್ದು ಜಾತಿಯಲ್ಲಿ ಹೆಸರಿಡ್ತದೆ ಇಸ್ಮಾಯಿಲ್.
ಹಾ.
ಅಚ್ಚ, ನಮ್ದು ಜಾತಿಯಲ್ಲಿ ಮಗು ಹುಟ್ಟುವಾಗ ಮಗುವಿನ ತಲೆಯಲ್ಲಿ ಒಂದೇ ಕೂದಲಿದ್ದು ಮಗು ಹುಟ್ಟಿದ್ರೆ ಆ ಮಗುವಿಗೆ ನಮ್ದು ಜಾತಿಯಲ್ಲಿ ಹೆಸರಿಡ್ತದೆ ಇಕ್ಬಾಲ್.
ಹಾ.
ನಮ್ದು ಜಾತಿಯಲ್ಲಿ ಮಗು ಹುಟ್ಟುವಾಗ ಮಗುವಿಗೆ ಸ್ವಲ್ಪ ಡೊಳ್ಳೊಟ್ಟೆ ಇದ್ದು ಮಗು ಹುಟ್ಟಿದ್ರೆ ಆ ಮಗುವಿಗೆ ನಮ್ದು ಜಾತಿಯಲ್ಲಿ ಹೆಸರಿಡ್ತದೆ ಬಶೀರ್ ಖಾನ್.
ಹಾ. ಹೌದು.
ನಮ್ದು ಜಾತಿಯಲ್ಲಿ ಮಗು ಹುಟ್ಟಿ ಆ ಮಗು ಗುರುಮಠಕ್ಕೆ ಹೋಗ್ಲಿಕ್ಕೆ ರಗಳೆ ಮಾಡಿ ರಜೆ ಹಾಕಿ ಮನೆಯಲ್ಲೇ ಕೂತ್ಕೊಂಡ್ರೆ ಆ ಮಗುವಿಗೆ ನಮ್ದು ಜಾತಿಯಲ್ಲಿ ಹೆಸರಿಡ್ತದೆ ರಜೆ ಹಾಕ್ ರಜಾಕ್.
ಹಾ. ರಜೆ.
ನಮ್ದು ಜಾತಿಯಲ್ಲಿ ಮಗು ಹುಟ್ಟಿ ಅದು ಯಾವ್ದಾದ್ರು ಮೇಳಕ್ಕೆ ಸೇರ್ಕೊಂಡ್ರೆ ಆ ಮಗುವಿಗೆ ನಮ್ದು ಜಾತಿಯಲ್ಲಿ ಹೆಸರಿಡ್ತದೆ ಮೊಹಮ್ಮದ್ ಗೌಸ್.
ಹಾ.
ಅಚ್ಚ, ಹೀಗೆ ಬೇರೆ ಬೇರೆ ಹೆಸರು ಉಂಟು. ಅರೆ ಭಾಗವತ್ಜಿ, ನಿಮ್ಗೊಂದು ವಿಷಯ ಗೊತ್ತುಂಟು? ನಮ್ದು ಜಾತಿದು ಹೆಣ್ಣು ಮಕ್ಕಳು ಅಂದ್ರೆ ಅದು ನಮ್ಗೆ ದೇವರಿಗೆ ಸಮಾನ.
ಹೌದಾ?
ಅದು ಹೇಗೆ?
ಹೇಗೆ?
ಈಗ ನೋಡಿ, ದೇವರು ಮೇಲೆ ಕೂತ್ಕೊಂಡು ಎಲ್ಲರನ್ನು ನೋಡ್ತದೆ, ಹೌದಾ?
ಹೌದು.
ನಮಗೆ ದೇವರನ್ನು ನೋಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಅದೇ ರೀತಿ ನಮ್ದು ಜಾತಿದು ಹೆಣ್ಮಕ್ಳು ಒಂದು ಮುಸುಕು ಹಾಕೊಂಡು ಆ ಕಿಟಕಿಯಲ್ಲಿ ಪಿಳಿ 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 ಅಂತ ಎಲ್ಲರನ್ನು ನೋಡ್ತದೆ. ನಮ್ದು ಜಾತಿದು ಹೆಣ್ಮಕ್ಳನ್ನ ಯಾರಿಗೂ ನೋಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅದು ನಮ್ಗೆ ದೇವರಿಗೆ ಸಮಾನ.
ಹಾ.
ಇದು ನಮ್ದು ನಿಮ್ದು ಒಂದು ಕತೆ ಉಂಟು, ಗೊತ್ತುಂಟು?
ಏನು ಗೊತ್ತಿಲ್ಲ.
ಒಂದ್ ಬಾರಿ ದೋಣಿಯಲ್ಲಿ ನಮ್ದು ಜಾತಿದ್ದು ಆದ್ಮಿ, ನಿಮ್ದು ಜಾತಿದ್ದು ಆದ್ಮಿ, ಆಮೇಲೆ ಕ್ರೈಸ್ತಂದು ಜಾತಿದ್ದು ಆದ್ಮಿ ದೋಣಿಯಲ್ಲಿ ಹೋಗ್ತಾ ಇತ್ತು.
ಹಾ.
ಹೋಗುವಾಗ ಇದು ಬಂದು ಪ್ರಳಯ ಆಗ್ಲಿಕ್ಕೆ ಪ್ರಾರಂಭ ಆಗಿ ದೋಣಿಯಲ್ಲಿ ಮುಳುಗ್ಲಿಕ್ಕೆ ಪ್ರಾರಂಭ ಮಾಡ್ತು.
ಹೌದಾ?
ಅಷ್ಟೊತ್ತಿಗೆ ನಮ್ದು ಜಾತಿದ್ದು ಆದ್ಮಿ ಅರೆ ಎಲ್ಲ ಹಮ್ಕೋ ಬಚಾವ್ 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 ಅಂತು.
ಹಾ.
ನಮ್ದು ದೇವರು ಬಂತು, ನಮ್ದನ್ನು ಎತ್ತಿ ದಡಕ್ ಹಾಕಿ ಹೋಯ್ತು.
ಹೌದಾ?
ಅಷ್ಟೊತ್ತಿಗೆ ಕ್ರೈಸ್ತಂದು ಜಾತಿದ್ದು ಆದ್ಮಿ ಅರೆ ಏಸು ನಮ್ದುಕ್ಕೆ ಕಾಪಾಡು ನಮ್ದುಕ್ಕೆ ಕಾಪಾಡು ಅಂತು.
ಹಾ.
ಏಸು ಬಂತು, ಅದು ಜಾತಿದು ಆದ್ಮಿನ ಮೇಲಕ್ಕೆ ಹಾಕ್ತು. ಆಗ ನಿಮ್ದು ಜಾತಿದು ಆದ್ಮಿ ಅಂತ ಮಾಡ್ತು, ಅರೆ ಗಣಪತಿ ನಮ್ದುಕ್ಕೆ ಕಾಪಾಡು ಗಣಪತಿ ನಮ್ದುಕ್ಕೆ ಕಾಪಾಡು ಅಂತು.
ಎಂತಾಯ್ತು? ಹಾ.
ಗಣಪತಿ ಕೈ ಲಾಸ್ ಆಗಿ ಕೆಳಗೆ ಬಂತು.
ಹಾ, ಎಂತ?
ಅದ್ರದ್ದು ಊರು ಇಲ್ಲ.
ಕೈಲಾಸ ಕೈಲಾಸ.
ಆ ಅಚ್ಚ ಬರ್ಲಿ ಒಂದು ಮೂರ್ಛ, ಅದೇ ಅದು ಕೈಲಾಸದಿಂದ ಕೆಳಗೆ ಬಂತು.
ಹ್ಮ್.
ನಿಮ್ದು ಜಾತಿ ಆದ್ಮಿ ನೀರಲ್ಲಿ ಮುಳುಗುತ್ತಾ ಉಂಟು.
ಹೋ.
ಅದನ್ನು ನೋಡಿ ಗಣಪತಿ ಸಂತೋಷದಿಂದ ದಡದಲ್ಲಿ ನಿಂತ್ಕೊಂಡು ತಕಿಟ ತಕದಿಮಿ ತಕಿಟ ತಕದಿಮಿ ಅಂತ ನಾಟ್ಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತು.
ಹೋ.
ಆಗ ನಿಮ್ದು ಜಾತಿ ಆದ್ಮಿ ಗಣಪತಿ ಎಲ್ಲ ಕೇಳ್ತು, ಅರೆ ಗಣಪತಿಜಿ, ನಾನು ನಿಂಗೆ ಮೋದಕ ಕೊಟ್ಟೆ, ಕಡುಬು ಕೊಟ್ಟೆ, ಏನೆಲ್ಲ ಪೂಜೆ ಮಾಡಿದೆ, ನಾನು ನೀರಲ್ಲಿ ಮುಳುಗಿ ಸಾಯ್ತಾ ಇದ್ದೇನೆ, ನೀನು ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತದ ಕೇಳ್ತು.
ಹ್ಮ್. ಹೋ. ಹೋ.
ಅದಕ್ಕೆ ಗಣಪತಿ ಅಂತ ಹೇಳ್ತು ಗೊತ್ತಾ, ಪಾಪಿಂದು ಮಗನೇ, ಚೌತಿ ದಿವಸ ನೀವೆಲ್ಲ ನನ್ನನ್ನು ಹೊತ್ಕೊಬಂದು ನೀರಿಗೆ ಹಾಕಿ ಮ್ಯಾಲ್ ಕುಳಿತ್ರ್ಯಾ, ಇವತ್ತು ನೀ ಮುಳುಗಿ ಸಾಯ ನಾ ಕುಳಿತೆ ಅಂತ.
ಹಾ. ಹಾ.
ಭಾಗವತ್ಜಿ, ಈಗ ನಾವು ಇಲ್ಲಿಗೆ ಬಂದದ್ದು ಕಾರಣ ನಮ್ದಕ್ಕೆ ನೆನಪೋಯ್ತು.
ಏನು? ಹೌದಾ?
ನಮ್ದು ಇಲ್ಲಿದ್ದಲ್ಲ, ಇದು ಊರು ಯಾವ್ದುಂಟು?
ಹ್ಮ್. ಹಾ.
ತುಳುನಾಡು ಉಂಟು.
ಹೌದೌದು.
ಇಲ್ಲಿದ್ದು ಅರಸು ಕೋಟೆ ರತ್ನ ಉಂಟು.
ಹ್ಮ್.
ಇಲ್ಲಿದ್ದು ಸಂಪತ್ತು ನಮ್ಗೆ ಬೇಕು, ಇಲ್ಲಿದ್ದು ಚೋಕ್ರಿ ನಮ್ದಕ್ಕೆ ಬೇಕು.
ಹಾ. ಹಾ.
ಹಾಗಾಗಿ ತುಳುನಾಡನ್ನು ಕೊಳ್ಳೆ ಹೊಡೆಯುವುದಕ್ಕಾಗಿ ಹೊರಟೆ.
ಅರೆ ಬುಡ್ಡ ಸಲಾಂ ಅಲೈಕುಂ.
ಎಂತದ್ದು?
ಅದು ಬುಡ್ಡ ಅಂದ್ರೆ ಹಳತು ಅಂತ.
ಯಾರು ನನ್ನ ಹಳಕನ್ನು ಧರಿಸಿದ್ದಾರೆ?
ಅಚ್ಚಾ.
ಗಡ್ಡವನ್ನು ಬಿಟ್ಟ ಮಾತ್ರಕ್ಕೆ ಹಳೆಯವ ಎನ್ನುವುದಾಗಿ ಆಗುವುದಿಲ್ಲ.
ಅಚ್ಚಾ,
ಇದು ನಮ್ಮ ಪೌರುಷದ ಸಾಂಕೇತ.
ಇದು ನಿಮ್ದು ಪೌರುಷದ್ದು ಪಟಾಕಿ. ಆಗ ಹೊಡ್ತಾ ಇತ್ತು, ಈಗ ಎಲ್ಲಿ ಒಂದು ಇಲ್ಲ.
ಏ ಪತಾಕೆ.
ಓ ಅಚ್ಚಾ. ಅರೆ ನಮ್ದು ಪರಿಚಯ ಆಯ್ತು.
ಏ ಇಲ್ಲ, ಮತ್ತೆ ಎಲ್ಲಿವ?
ನಮ್ದು ಇಲ್ಲಿದ್ದು ಆದ್ಮಿ ಅಲ್ಲ, ನಮ್ದು ತುರ್ಕಿಸ್ತಾನದಿಂದ ಇಲ್ಲಿಗೆ ಬಂದದ್ದು.
ಅಲ್ಲಿಂದ ಏನು ಅಲ್ಲೆಲ್ಲ ಮುಳುಗಡೆ ಆಯ್ತಾ?
ಅಲ್ಲಿ ಎಲ್ಲ ಮುಳುಗಡೆಗೆ ಬಂದದ್ದು ಅಲ್ಲ.
ಮತ್ತೆ ವಿಶೇಷವಾದ ಕಾಯಿಲೆ ಉಂಟಾ ಅಲ್ಲಿ?
ನಂಗೆ ನಿಂದು ರಾಜ್ಯ ಬೇಕು ಅಲ್ಲ.
ಮತ್ತೆ
ನಮ್ದು ಅಲ್ಲಿ ವಿಶೇಷವಾದ ಕಾಯಿಲೆ ಇಲ್ಲ.
ಹಾ ಹಾ ಹಾ
ಕಾಯಿಲೆ ಇದ್ರು ತೊಂದರೆ ಆದದ್ದು ನಮ್ಗಾದ್ರು, ಹಣ ಮಾಡ್ಕೊಂಡದ್ದು ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ.
ಹೌದಾ?
ಹೌದಪ್ಪ.
ಇರ್ಲಿ ಬಿಡು. ಅಲ್ಲಿಂದ ಇಲ್ಲಿವರೆಗಾಗಿ ಬಂದಿದ್ದೀಯಲ್ಲ, ಮೊದಲು ತಪಾಸಣೆ ಮಾಡಿದ್ಯಾ?
ಹಾ, ಯಾವುದು?
ತಪಾಸಣೆ
ತಪಸ್ಸನ್ನೆಲ್ಲ ಮಾಡ್ಕೊಂಡೇ ಬಂದದ್ದು.
ಸರಿ ಉಂಟಲ್ಲ?
ಸರಿ ಇಲ್ಲ.
ಹೌದು, ಸರಿ ಇಲ್ವಾ? ಅದೇನು ನೋಡೋದು, ಅದೊಂದು ಮಾಡಬೇಡ.
ಅಚ್ಚಾ
ಅದೊಂದು ಮಾಡಿದ್ರೆ ಮತ್ತೆ ನಾವೇ ಸೆರೆಯಲ್ಲಿ ಇರ್ತೇವೆ.
ಅಚ್ಚಾ, 14 ದಿವಸ ಮನೆಯೊಳಗೆ ಕೂತ್ಕೊಂಡ್ರೆ ಆಯ್ತಾ?
ಹಾ ಹಾ, ಮನೆಯಲ್ಲಿ ಸೆರೆ ಮನೆ, ಆ ಮನೆಯಲ್ಲಿ ನಾವಿರುದು.
ಸರಿ ಮನೆಯಲ್ಲ, ಎಲ್ಲೋ ಒಂದು ಬದಿ ಕೂತ್ಕೊಳ್ಳಿ, ತೊಂದರೆ ಇಲ್ಲ.
ಏ ಹಾ,
ನಂಗೆ ನಿಂದು ರಾಜ್ಯ ಬೇಕು, ನಂಗೆ ನಿಂದು ಹೊನ್ನು ಬೇಕು, ನಂಗೆ ನಿಂದು ಊರಿದ್ದು ಹುಡುಗಿ ಬೇಕು, ನಿಂದು ಹೆಂಡತಿ ಇದ್ರು ಬೇಕು.
ಒಂದು ಬೇಕು, ಹುಡುಕಬೇಕು. ಏ ನಿಮ್ ಜಾತಿಯವರನ್ನು ನಂಬುವುದೇ ಕಷ್ಟ ಪುಣ್ಯಾತ್ಮ.
ಅಚ್ಚಾ ಅಚ್ಚಾ ಅಚ್ಚಾ, ಎಲ್ಲರೂ ಅಲ್ಲ, ನಮ್ಮ ಜಾತಿಯಲ್ಲಿ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳುವುದಲ್ಲ.
ಎದುರಿಗೆ ಒಳ್ಳೆ ಮಾತಾಡ್ತೀರಿ, ಹಿಂದ್ಗಡೆ ನಿಮ್ಮ ಯೋಚನೆ ಇದು. ಹಾ, ನಾವು ನಂಬುವುದಿಲ್ಲ.
ಅಪರೂಪಕ್ಕೆ ನಮ್ಮಂತವ್ರು ಹುಟ್ಕೊಳ್ತಾರೆ ಅಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಅದು ಅಪರೂಪಕ್ಕಲ್ಲ, ನಿಮ್ಮಂತವರು ಹುಟ್ಟಿಕೊಂಡ್ರೆ ಬೇರೆಯವರಿಗೆ ಕೆಟ್ಟ ಹೆಸರು.
ಅದು ಎಲ್ಲ ಜಾತಿಯಲ್ಲೂ ಒಳ್ಳೆಯವರು ಇರ್ತದೆ, ಕೆಟ್ಟವರು ಇರ್ತದೆ, ಅದು ಬಿಡು ವಿಷಯ.
ಹಾ, ಅದನ್ನೆಲ್ಲ ವಾದ ಮಾಡಬೇಡ.
ಹೌದು ಹೌದೌದು,
ಎಲ್ಲ ಜಾತಿ ಹೇಳುವುದಲ್ಲ, ನಿನ್ನ ಧರ್ಮದಲ್ಲಿ ಇದ್ದೇ ಇದ್ದಾರೆ.
ಇರ್ಲಿ, ತೊಂದ್ರೆ ಇಲ್ಲ.
ಯಾಕೆ ಹೇಳ್ತೇನೆ, ನೀನು ಬಂದದ್ದು ಯಾಕೆ?
ಯಾಕೆ ನಂಗೆ ನಿಂದು ರಾಜ್ಯ, ಹೆಣ್ಣು, ಹೊಣ್ಣು ಎಲ್ಲದೂ ಬೇಕು.
ಎಲ್ಲವೂ ಬೇಕು ಅಂತ ಆದ್ರೆ ನೇರವಾಗಿ ದಾಳಿ ಇಟ್ಟಿದ್ದೆ ಇಲ್ಲಿವರೆಗೆ.
ಅಚ್ಚ ಅಚ್ಚ
ಏ ಮ್ಲೇಚ್ಛರೇ, ಅದನ್ನು ಬಿಟ್ಟು ಕೊಡುವುದಕ್ಕೆ ನಾವು ಗಂಡಸರಲ್ಲ ಅಂತ ಭಾವಿಸಿದ್ದೆ ನೀನು.
ಅಚ್ಚ ಅಚ್ಚ, ಅದು ಗೊತ್ತಿಲ್ಲ, ನಿಮ್ಗೆ ಗೊತ್ತಿರಬೇಕು.
ಏ ನಮ್ಮಲ್ಲಿ ಹೇಗೆ ಮೀಸೆಯು ಬರ್ತದೆ, ಗಡ್ಡವೂ ಬರ್ತದೆ.
ಹೇಗೆ? ಅಚ್ಚ, ಆಹಾ,
ನಿಮ್ಗೆ ಹಾಗಲ್ಲ, ಮೀಸೆ ಬರುವುದಿಲ್ಲ, ಗಡ್ಡ ಬರ್ತದೆ.
ನಿಮ್ದು ಎಲ್ಲಿ ಬೋಳಿಸ್ತದೆ, ನಿಮ್ದು ಎಲ್ಲಿ ಬೋಳಿಸ್ತದೆ, ನಮ್ದು ಅಲ್ಲಿ ಇರ್ತದೆ, ನಮ್ದು ಎಲ್ಲಿ ಇರ್ತದೆ, ನಿಮ್ದು ಅಲ್ಲಿ ಬೋಳಿಸ್ತದೆ.
ನೀವು ಒಂದು ಜಾತಿ ಪ್ರಾಣಿಯೇ. ಏ
ಅಚ್ಚ ಹೇಳ್ಬೇಕಂದ್ರೆ ನಮ್ದು ಮೀಸೆ ಬೋಳಿಸ್ತದೆ, ಗಡ್ಡ ಇರ್ತದೆ, ನಿಮ್ದು ಗಡ್ಡ ಬೋಳಿಸ್ತದೆ, ಮೀಸೆ ಇರ್ತದೆ.
ಹೌದು, ಆದ್ರೆ ಯಾರನ್ನು ನೋಡಿದ್ರು ಖಾಲಿ ಗಡ್ಡೆ ಇಟ್ಟರೆ ಚಂದ ಆಗುವುದಿಲ್ಲ.
ಅಚ್ಚ, ಆ ಆ ಆ ಆ
ಮೀಸೆ ಇಟ್ಟರೆ ಮಾತ್ರ ಚಂದ. ಪೌರುಷ ಪತಾಕಿ ಎನ್ನುವುದು ಅಗತ್ಯ ಹೇಳ್ತಾರೆ.
ಇದೊಂದು ಗೊತ್ತು.
ಏನು?
ಈಗ ಚೋಪ್ರಿದು ಎಲ್ಲ ತಾಕ್ಬೇಕಾದ್ರೆ ಉದ್ದ ಉದ್ದ ಗಡ್ಡ ಬಿಟ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಸಿಕ್ಕುದಿಲ್ಲ, ಅದು ಗೊತ್ತುಂಟು.
ಏ ಅದು ತಾಗುವವರು ಅಂತವ್ರೆ, ಅವರೇ ಹಾಗೆ ಇರುವವರು.
ಆ ಅಚ್ಚ, ಆ ಆ ಆ ಹೊನ್ನು ಬೇಕು, ಹೆಣ್ಣು ಬೇಕು, ಮೂರು ಚಾ ಬೇಕು.
ಲೇಂಚನೆ, ಇಲ್ಲಿಗೆ ಬಂದವ ನೀನು, ಹೊನ್ನು ಬೇಕು, ಹೆಣ್ಣು ಬೇಕು, ಕೊನೆಗೇನು ಹೇಳಿದೆ? ಏ ಅದೊಂದು ಹೇಳಬೇಡ. ಅವ್ರದ್ದು ಇದ್ದಾಗ ಆವಾಗ ಆವಾಗ ಬರ್ತಾ ಇತ್ತು.
ಅಚ್ಚ.
ಈಗ ನಾವೇ ಇದ್ದೇವೆ ಅಂತ ಯಾರು ಗೋಷ್ಠಿಯೇ ಬರಲಿಲ್ಲ.
ಅಚ್ಚ.
ಹಾಗಂತ ಬೇಸರ ಇಲ್ಲ. ನೀನು ಅದನ್ನೇ ಕುಡಿಯುವಂತ ಈಗ ನನಗೆ ಗೊತ್ತಾಗ್ತಾ ಉಂಟು.
ಅಚ್ಚ.
ನಿನಗೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತೇವೆ. ಇಲ್ಲಿ ಬಂದು ಹಾಗೆ ಉಪಚಾರ ಸ್ವೀಕರಿಸಿ.
ಹೌದಾ?
ನಿನ್ನ ನಾಡು ಯಾವುದು?
ನಮ್ದು ತುರ್ಕಿಸ್ತಾನ್.
ಅಲ್ಲ, ಗೊತ್ತಾಯ್ತು ಪುಣ್ಯಾತ್ಮ. ಅಲ್ಲಿ ನಿಮಗೆ ನೀರಿಲ್ಲ, ನೀರು ಸಿಗುವುದಿಲ್ಲ.
ಅಚ್ಚ. ಅಚ್ಚ.
ಬಾವಿ ತೋಡಿದ್ರೆ ಬೇರೆ ಸಿಗುವುದು.
ಅಚ್ಚ.
ಅಲ್ಲಿ ಕುಡಿಲಿಕ್ಕೆ ಏನು ಇಲ್ಲ ಅಂತ ನೀನು ಬೇಸರ ಮಾಡಬೇಡ. ಇಲ್ಲೇ ಒಳ್ಳೆ ರೀತಿಯಲ್ಲಿ ಇರ್ತೀಯಂತ.
ನಮ್ದು ಒಳ್ಳೆ ರೀತಿಯಲ್ಲಿ ಇರುವುದಿಲ್ಲ. ನಿಂದು ಅಷ್ಟು ಬಿಟ್ಟು ಕೊಟ್ಟರೆ ನಿಂದು ಹೋಗ್ತಾ ಇರು.
ಇರ್ತೀಯಂತಾದ್ರೆ ಇರ್ಲಿಕ್ಕೆ ನಾವು ಕೊಡ್ತೇವೆ.
ಹೌದಾ?
ಅಂತಹ ಹೃದಯ ಶ್ರೀಮಂತಿಕೆ ನಮ್ಮಲ್ಲಿ ಉಂಟು.
ಅಚ್ಚ.
ಏ, ಇಲ್ಲದೆ ಹೋದ್ರೆ ಇದೆಯಲ್ಲ ನಿನ್ನ ಕುತ್ತಿಗೆ, ಕುತ್ತಿಗೆಯಿಂದ ಕಡ್ದು ಇಲ್ಲೇ ಮಣ್ಣು ಮಾಡ್ತೇನೆ ನಾನು.
ಏ. ಅಚ್ಚ. ಹೌದಾ?
ಹಾ.
ನಾನು ನೀನು ನೋಡುವ.